ಓಕೆ, ನಿನಗೆ ಮಮ್ಮಿ ಬೇಕಾ ಪಾಪ ಬೇಕಾ?
ಒಬ್ಬ ಮಮ್ಮಿ.
ನೀನು ಒಬ್ಬರೇ ಹೇಳ್ಬೇಕಪ್ಪ. ಕಿತ್ತಿ ಕಿತ್ತಿ ಇದಂತೂ ರಿಮೋಟ್ ಕಾನ ಏನು ಕಾನ. So guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಅವರು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಸೊ ಯೂಶಲಿ ಎಲ್ಲರೂ ಕೂಡ ನಾವು ದೊಡ್ಡೋರ್ದು ಬ್ಯಾಗ್ ಕಲೆಕ್ಷನ್ಸ್ ನೋಡ್ತೀವಿ, ಶೂಸ್ ಕಲೆಕ್ಷನ್, ಚಪ್ಪಲ್ ಕಲೆಕ್ಷನ್ಸ್ ನೋಡ್ತೀವಿ, ಮತ್ತು ಸೀರೆ ಕಲೆಕ್ಷನ್ಸ್ ನೋಡ್ತೀವಿ, ಎಲ್ಲರೂ ಹುಡುಗರದು ಗ್ಯಾಜೆಟ್ಸ್ ಏನೇನೋ ಕಲೆಕ್ಷನ್ಸ್ ನೋಡ್ತೀವಿ, ಅದು ಇದು ಅಂತ ನೋಡ್ತಾ ಇರ್ತೀವಿ. ಬಟ್ ಮಕ್ಕಳ ಕಲೆಕ್ಷನ್ಸ್ ಯಾರಾದರೂ ಕೇಳಿದರೆ, ಎಸ್ಪೆಷಲಿ ಐದು ವರ್ಷದ ಮಕ್ಕಳ ಕಲೆಕ್ಷನ್ಸ್, ಸೊ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಮಗನ ಹತ್ರ ಒಂದು ಸಿಂಪಲ್ ಆಗಿರೋ ಶೂಸ್ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಶೂಸ್, ಚಪ್ಪಲ್ ಎಲ್ಲ ಮಿಕ್ಸ್ ಆಗಿರೋ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಏನೋ ಒಂದು ಚಿಕ್ಕ ಪ್ರಯತ್ನನ ನಮ್ಮ ಮಗನ ಒಂದು ಕಲೆಕ್ಷನ್ಸ್ ತೋರಿಸ್ಲಿಕ್ಕೆ. ಸೊ ದಯವಿಟ್ಟು ಬೈಕೊಳಕ್ಕೆ ಹೋಗಬೇಡಿ. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಗುತ್ತಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮನ್ನ ಕೇಳ್ತೀನಿ. ಆ್ಯಂಡ್ ಸೊ ಬನ್ನಿ, ಈಗ ಶೂಸ್ ಕಲೆಕ್ಷನ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಇದು ನನ್ನ ಮಗನ ಶೂ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ. ಜಾಸ್ತಿ ಏನಿಲ್ಲ, ಸಿಂಪಲ್ ಹೀರೋ ಕಲೆಕ್ಷನ್ಸ್. ಆ್ಯಂಡ್ ಇದು ನೀವು ನೋಡ್ತಾ ಇರೋದು, ಇದು ನನ್ನ ಮಗನಿಗೆ ಮಗುವಲ್ಲಿ ಕೊಡಿಸಿದ ಶೂಸ್. ಇದು ಪುಟ್ಟ ಪುಟ್ಟ ಶೂ. ಆ್ಯಂಡ್ ಇನ್ನೂ ನೆನಪಿದೆ, ಒಂದು ಲೂಸ್ ಜೀನ್ಸ್ ಹಾಕಿ, ಮಗು ಅಲ್ವಾ, ಇನ್ನು ಲೈಕ್ ಮೂರು ತಿಂಗಳು ನಾಲ್ಕು ತಿಂಗಳು ಅಂದರೆ ಎಷ್ಟಿರುತ್ತೆ ಹೇಳಿ. ಸೊ ಈ ಒಂದು ಶೂ ತೊಗೊಂಡಿದ್ದೆ. ಅದು ಜಾಸ್ತಿ ದಿವಸ ಹಾಕ್ಲಿಕ್ಕೆ ಆಗಲಿಲ್ಲ, because ಮಕ್ಕಳು ಬೆಳೀತಾ ಇರ್ತಾರಲ್ಲ, ಸೊ ಹಾಗಾಗಿ. ಆ್ಯಂಡ್ ಇದು ಆದಮೇಲೆ ನೆಕ್ಸ್ಟು ನಾನು ತೊಗೊಂಡಿದ್ದು ಶೂ ಬಂದು ಈ ಈ ನಿಯಾನ್ ಕಲರ್ ತೊಗೊಂಡೆ. ಇದು ನನಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ನಾವೆಲ್ಲ ಆನ್ಲೈನ್ ಶಾಪಿಂಗೇ ಮಾಡೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನೋಡಿ, ಏನೇನೋ ಇದೆ. ಸೊ ಎಲ್ಲ ಆನ್ಲೈನ್ ಶಾಪಿಂಗ್ಸೇ ನಾವು ಜಾಸ್ತಿ ಮಾಡೋದು. ಆ್ಯಂಡ್ ಈ ಶೂ ಒಂದಿದೆ, ಇನ್ನೊಂದು ಏನು ಮಾಡ್ದಂತ ನನಗೆ ಗೊತ್ತಿಲ್ಲ. ಸೊ ತುಂಬ ತೀಟೆ ಗೈಸ್, ತುಂಬ ತೀಟೆ, ಎಲ್ಲ ಎತ್ತಿ ಎತ್ತಿ ಬಿಸಾಕೋದು ಜಾಸ್ತಿ ಇವನು. ಆ್ಯಂಡ್ ಇದು ಬೇಬಿ ಶಾರ್ಕ್, ಇದು ಎಲಾಸ್ಟಿಕ್, ಇದು ಕಾಶ್ಮೀರ್ಗೆ ಹೋದಾಗ ತೊಗೊಂಡಿದ್ವಿ. ಸೊ ನೋಡಲಿಕ್ಕೆ ಕ್ಯೂಟಾಗಿ ಚೆನ್ನಾಗಿತ್ತು, ಹಾಗಾಗಿ ಇದೊಂದು ತೊಗೊಂಡ್ವಿ. ಇದಾದ್ಮೇಲೆ ಇದೊಂದು ಬ್ಲ್ಯಾಕ್ ಕಲರ್ ಶೂ, ಇದು ನಾನು ಹಾಪ್ ಸ್ಕಾಚಲ್ಲಿ ತೊಗೊಂಡಿದ್ದು. ಸೊ ಆಲ್ಮೋಸ್ಟ್ ಎಲ್ಲ ನಾನು ಆನ್ಲೈನಲ್ಲೇ ನಾನು ಪರ್ಚೇಸ್ ಮಾಡೋದು. ಆ್ಯಂಡ್ ಶೂ ಸೈಜ್ ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಫಿಟ್ಟಾಗಿ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದ್ರೂ ಕೂಡ ನಾವು ಎಕ್ಸ್ಚೇಂಜ್ ಮಾಡ್ಕೋಬೋದು. ಆ್ಯಂಡ್ ಇದೊಂದು ಶೂ ಜೀನ್ಸ್ಗೆ, ಶಾರ್ಟ್ಸ್ಗೆ, ಮಕ್ಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದೊಂದು ಅವನ ಹತ್ರ ಬೆಲ್ಟ್ ಚಪ್ಪಲಿ ಇರಲಿಲ್ಲ, ಹಾಗಾಗಿ ಇದು ಆ್ಯಕ್ಚುಲಿ ನಾವು ಆನ್ ಬರ್ತಡೇ ಶಾಪಿಂಗ್ ಮಾಡಿದ್ವಿ ಆನ್ಲೈನಲ್ಲಿ. ಸೊ ಇರಲಿ ಅಂತ ತೊಗೊಂಡ್ವಿ. ಆ್ಯಂಡ್ ಬಟ್ ಇದು ಆಗಲಿಲ್ಲ, ಹಂಗೆ ಇಟ್ಟಿದ್ದೀರಿ. ಆ್ಯಂಡ್ ಇದೊಂದು ಶೂ, ಈ ಥರ ಶೂ ಬೇಕಾಗಿತ್ತು, ಲೆದರ್ ಶೂ. ಸೊ ಇದೊಂದು ತೊಗೊಂಡ್ವಿ. ಇದು ಇವನು ಬರ್ತಡೇಗೆ, ಟೂ ಇಯರ್ಸ್ ಬರ್ತಡೇಗೆ ಇದು ನಾವು ತೊಗೊಂಡಿರೋದು ಶೂ ಇದು. ಆ್ಯಂಡ್ ಇಲ್ಲೊಂದು ಒಂದು ಚಪ್ಪಲ್ ತೊಗೊಂಡಿದ್ದೀವಿ.
ಆ್ಯಂಡ್ ಕ್ರಾಕ್ಸ್ ಥರ ಅದೇ ಹೇಳದ್ನಲ್ಲ ಗೈಸ್, ಇದು ತೊಗೊಂಡಿದ್ದೆ. ಮತ್ತು ಇನ್ನೊಂದು ಉಡುಪಿಗೆ ಹೋದಾಗ ಹಾಳಾಯಿತು. ಆ್ಯಂಡ್ ಇದ್ರದ್ದು ಏನಾಯ್ತೋ ಗೊತ್ತಿಲ್ಲ. ಆ್ಯಂಡ್ ಈ ಶೂ ಸ್ವಲ್ಪ ಗಲೀಜಾಗಿ ಹೋಗಿದೆ. ಸೊ ಇದೇನಂದರೆ ಲೈಟ್ ಶೂ ನಾನು ತೊಗೊಂಡಿದ್ದು, ಬಟ್ ವಾಶ್ ಮಾಡಿದ್ರೆ ಲೈಟ್ ಬರೋದಿಲ್ಲ, ಹಾಗಾಗಿ ಹಾಗೆ ಒರೆಸ್ಕೋಬೇಕು ಗೈಸ್. ಸ್ವಲ್ಪ ಗಲೀಜಾಗಿ ಹೋಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ, ಇದೆಲ್ಲ ಕಾಶ್ಮೀರಲ್ಲಿ ಹೋದಾಗೆ ಶಾಪಿಂಗ್ ಮಾಡಿದ್ದು. ಇದೆಲ್ಲ ವಾಶ್ ಮಾಡಬೇಕೆಲ್ಲ, ಆಚೆ ಇಟ್ಟಿದ್ದೀನಿ ಅದು. ಸೊ ಜಾಸ್ತಿ ಯೂಸ್ ಮಾಡ್ದಿರೋದೆಲ್ಲ ನಾನು ಒಳಗಡೆ ಇಟ್ಟಿದ್ದೀನಿ, because ಇಲ್ಲೆಲ್ಲ ಆಚೆ ಇಟ್ಟರೆ ಸೇಫ್ಟಿ ಇರೋದಿಲ್ಲ ಅಂದ್ಬಿಟ್ಟು ಆಲ್ಮೋಸ್ಟ್ ಇವನೊಂದು ಮಾತ್ರ ಒಳಗಡೆ ಇಟ್ಟಿದ್ದೀರಿ. ಸೊ ಇದು ಯುವನ ಸಿಂಪಲ್ ಕಲೆಕ್ಷನ್ ಶೂ. ಆ್ಯಂಡ್ ಇದು ಮಾತ್ರ ಕ್ಯೂಟ್ ಆಗಿದೆ. ಆ್ಯಂಡ್ ಇದು ಹಾಗೆ ಇಟ್ಟಿದ್ದೀನಿ ಮೆಮೊರಿಗೋಸ್ಕರ. ಸೊ ಆನ್ ದೊಡ್ಡವನಾದಾಗ ಇರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟು ನನ್ನ ಮಗನ ಸಿಂಪಲ್ ಶೂಸ್. ಇನ್ನೂ ಎರಡು ಡೈಲಿ ವೇರ್ ಸ್ಲಿಪ್ಪರ್ಸ್ ಆಚೆ ಇದೆ. ಆ್ಯಂಡ್ ಇನ್ನೂ ಈಗ ಒಂದು ಆ ಸ್ಲಿಪ್ಪರ್ ಬುಕ್ ಮಾಡಿದ್ದೀವಿ. ಆ್ಯಂಡ್
Siparu.
Car ಬೇರೆ ತೋರಿಸ್ತಾನಂತೆ, ಕೇಳುವ. ಮನೆ ಇದೇನೆ ಮನೆ ಇದೇನೆ ಇದು ಹೆಸ್ರೇನು?
It's fire.
Fire truck, very good. ಇದು ಆಂಬ್ಯುಲೆನ್ಸ್, ಗುಡ್ ಬಾಯ್. ಇದು
Postcard.
Very good.
And
ಇದು
it's
ಹಾ ಇದು ಏನಿದಪ್ಪ, ಆಯಿಲ್ ಟ್ಯಾಂಕ್.
I
guys, car, ಈ ಆಂಬ್ಯುಲೆನ್ಸ್ ಕಾರ್ ಸ್ಥಿತಿ ನೋಡಿ. ಇದೇನಿದೆ ಆಂಬ್ಯುಲೆನ್ಸ್ ಕಾರ. ಈ ಪೊಲೀಸ್ ಕಾರ್ಗೆ ಆಲ್ರೆಡಿ ಇದು ಹಾ ಕಿತ್ತು ಬಿಟ್ಟಿದ್ದಾನೆ.
postcard.
ನಾವ್ ಇದಕ್ಕೆ ರಬ್ಬರ್ ಹಾಕಿದೀವಿ. ಇದು ಕೂಡ ಅಷ್ಟೇ, ಯಾವುದು ಕಂಡೀಷನ್ ಅಲ್ಲಿ ಇಲ್ಲ ನೋಡಿ, ಎಲ್ಲ ಕಿತ್ತಿ ಕಿತ್ತಿ. ಇದಂತೂ ರಿಮೋಟ್ ಕಾರ, ಏನ್ ಕಾರ್ ಅಂತ ನನಗೆ ಗೊತ್ತಿಲ್ಲ ನೋಡಿ. ಒಂದು ಕೂಡ ನೋಡಿ, ಆಂಬುಲೆನ್ಸ್ ಕಾರು ಸೀಟ್ ಡ್ರೈವರ್ ಕೂತ್ಕೊಳ್ಳೋದು ಇಲ್ಲಿದೆ.
Oh no,
and ಇದು ಒಂದು ಪೊಲೀಸ್ ಕಾರು, ಇದಕ್ಕೂ ಕೂಡ ಮುಂದೆ ಏನಿದೆ ಹಿಂದೆ ಏನಿದೆ ಬಿದೋಯ್ತಂತೆ ನೋಡಿ.
Without without
ಮುಂದೆ ಇದೆ ಏನಿದೆ ಅಂತ ಒಂದು ಗೊತ್ತಿಲ್ಲ. ಸೊ ನಿಮ್ಮನೇಲಿ ನಿಮ್ಮ ಮಕ್ಕಳುಗಳು ಹೀಗೇನಾ ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ಇದಕ್ಕೆಲ್ಲ ಇವನೇ ಕಾರಣ. ಸೊ ಇನ್ನಷ್ಟು ಎಲ್ಲ ಒಳಗಡೆ ಎತ್ತಿಟ್ಟಿದ್ದೀನಿ, ಎಲ್ಲ ಪಾರ್ಟ್ಸ್ ಪಾರ್ಟ್ಸೇ ತೆಗೆದ್ಬಿಟ್ಟಿದ್ದಾನೆ. ಸೊ ಗೈಸ್, ಇದು ನನ್ನ ಮಗನ ತೀಟೆ. ಅಂಡ್ ನೋಡಿ, ಸ್ಲಿಪ್ಪರ್ಸ್ ಎಲ್ಲ ಎತ್ತಿಡಬಾರ್ದಂತೆ, ಇಲ್ಲೇ ಇರ್ಲಿ ಅಂತ ಅಲ್ಲೇ ಇಡ್ಸ್ಕೊಂಡಿದ್ದಾನೆ. ಹಾ, ಆ ಪಾಂಡ ಕಾರ್ದು ಇದು ಕಿತ್ತು ಬಿಟ್ಟಿದ್ದಾನೆ. ಸೊ ಚಕ್ರ. ಸೊ ಇದು ಕಂಡೀಷನ್ ಇವನ್ ಮಾಡಿರೋದು. ಸೊ ಗೈಸ್, ಈಗ ನನ್ನ ಮಗ ಸಂಡೇ ಮಂಡೇ ಟ್ಯೂಸ್ಡೇ ಹೇಳ್ತಾರಂತೆ. ಓಕೆ ಹೇಳಪ್ಪ, Sunday Monday.
Sunday, Monday, Tuesday, Wednesday, Thursday, Friday, Saturday,
hmm hmm ಹಾಂ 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 ಹಾಂ, Saturday. Voice ಇಲ್ವಾ ನಿನಗೆ?
Saturday.
ಇದ್ದಿದ್ಕಲ್ಲ ಗೈಸ್ ಕಿರಿಚ್ತಾನೆ. ಓಕೆ, ನಿನಗೆ ಮಮ್ಮಿ ಬೇಕಾ ಪಾಪ ಬೇಕಾ?
ಒಬ್ಬ ಮಮ್ಮಿ
ನೀನು ಒಬ್ಬರೇ ಹೇಳ್ಬೇಕಪ್ಪ, ಪಪ್ಪ ಮಮ್ಮಿ ಬೇಕು ಅಲ್ಲ. ಮಮ್ಮಿ ಬೇಕಾ ಅಪ್ಪ ಬೇಕಾ?
ಮಮ್ಮಿ ಅಪ್ಪ ಬೇಕಾ? ಮಮ್ಮಿ.
ಮಮ್ಮಿ ಪಾಪ ಬೇಕಾ? ಅಕ್ಕ ಎಲ್ಲಿ?
ಅಕ್ಕ
ಎಲ್ಲಿ? ಚಾಮಿ ಹತ್ರ.
ಸಾಮ.
ಸ್ವಾಮಿ ಹತ್ರ ಏನು ಕೇಳ್ಕೊತೀಯಪ್ಪ?
ಅಕ್ಕ ಸಾಮ್.
ಆ ದೇವ್ರ ಹತ್ರ ಏನು ಕೇಳ್ಕೊತೀಯ ನೀನು?
ದೇವ
ಸ್ವಾಮಿ ಕಾಪಾಡಪ್ಪ ಹೆಂಗಪ್ಪ?
ಸ್ವಾಮಿ ಕಪ್.
ಹಾಂ ಹೇಳು, ಬೆಳಗ್ಗೆ ಎದ್ದು ಹೇಳ್ತೀಯಲ್ಲ.
ಹೆಚ್ಚು.
ಹ್ಞೂ ಸರಿ, ಸ್ಕೂಲ್ಗೆ ಹೋಗ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ?
ಟೂ.
ಸ್ಕೂಲ್ ಇಷ್ಟನಾ ನಿನಗೆ?
ಮೂರು.
ಹಾಂ, ಸೊ ಎಲ್ರಿಗೂ thank you ಹೇಳ್ಬಿಡು ಚಿನಿ.
Thank you.
Thank you. ಉಮ್ಮ ಕೊಟ್ಬಿಟ್ಟು ಎಲ್ರಿಗೂ.
Ma.
Okay okay, thank you ಹೇಳ್ಬಿಡು ಎಲ್ರಿಗೂ.
Thank you.
ಸರಿ, ಬಾಯ್ ಮಾಡು.
Bye.
Go back, ಹಿಂದೆ ಹೋಗಿ ಹೇಳು ಬಾಯ್ ಏನೆಲ್ರಿಗೂ.
Bye.
Thank you.
Thank you.
ಮಮ್ಮಿಗೆ ಹೀಗೆ Support ಮಾಡಿ.
Mommy. Egg. Chocolate. Bye.
Kannada smile. So ಇದೊಂದು ಸಿಂಪಲ್ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್.